ಲೋಕಸಭೆಗೆ ಆಯ್ಕೆ ಮಾಡಿದ ಮೈಸೂರು ಲೋಕಸಭಾ ಕ್ಷೇತ್ರದ ಕೃಷ್ಣರಾಜ ಕ್ಷೇತ್ರದ ಜನರಿಗೆ ಸಂಸದ ಯದುವೀರ ಕೃಷ್ಣದತ್ತ ಒಡೆಯರ್ ಕೃತಜ್ಞತೆ ಸಲ್ಲಿಸಿದರು. ಕೃಷ್ಣರಾಜ ಕ್ಷೇತ್ರದ ಗಣೇಶ್ ಭಂಡಾರ್, ಟಿಕೆ ಲೇಔಟ್, ಕುವೆಂಪು ನಗರ, ವಿವೇಕಾನಂದ ಸರ್ಕಲ್ನಲ್ಲಿ ಸಂಚರಿಸಿ ಮತದಾರರಿಗೆ ಧನ್ಯವಾದ ಅರ್ಪಿಸಿದರು.
ನಮ್ಮ ಕೃಷ್ಣರಾಜ ಕ್ಷೇತ್ರದಲ್ಲಿ ಕೃತಜ್ಞತೆ ಸಲ್ಲಿಸುವ ಉದ್ದೇಶದಿಂದ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ.
ಈ ವೇಳೆ ಸುದ್ದಿಗಾರರೊಂದಿಗೆ ಯದುವೀರ್, ಕೃಷ್ಣರಾಜ ಕ್ಷೇತ್ರದ ಮತದಾರರು ತಮಗೆ 50,000ಕ್ಕೂ ಹೆಚ್ಚಿನ ಮತಗಳ ಮುನ್ನಡೆ ನೀಡಿದ್ದು ತುಂಬಾ ಸಂತೋಷ ನೀಡಿದೆ.
ಕೃಷ್ಣರಾಜ ಕ್ಷೇತ್ರದಿಂದ ಸುಮಾರು 65,000ಅಷ್ಟು ಲೀಡನ್ನು ಬಹುಮತವನ್ನು ಕೊಟ್ಟಿದ್ದಾರೆ.
ಮೈಸೂರಿನ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೂ ತೆರಳಿ ಕೃತಜ್ಞತೆ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು.
ಕೃಷ್ಣರಾಜ ಕ್ಷೇತ್ರ ಎಷ್ಟೋ ಸ್ಥಳಗಳು ಇಲ್ಲಿ ಇಡೀ ಕ್ಷೇತ್ರನೇ ಅರಮನೆಗೆ ಭಾಳ ಹತ್ತಿರ ಆಗಿರೋದು. ಅದ್ರ ಜೊತೆಗೆ ಇದು ಒಂದು BJPಯ ಭದ್ರಕೋಟೆನೂ ಕೂಡ. ಅದಕ್ಕಾಗಿ ಎಲ್ಲ ಜನರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಸದಾ ಅವರ ಬೆಂಬಲ ಇದೇ ರೀತಿ ಇರಲಿ. ನಾವು ಕೂಡ ನಮ್ಮ ಕಡೆಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತೀವಿ, ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ.
ಈ ಥರ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ಕೊಟ್ಟಂತ ಮೈಸೂರು ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ಅವರು ಕ್ಷೇತ್ರವಾರು ವಾರ್ಡ್ಗಳನ್ನು ವಿಸಿಟ್ ಮಾಡ್ತಾ ಇದ್ದಾರೆ.
ಶಾಸಕ ಟಿಎಸ್ ಶ್ರೀವತ್ಸ, ನಗರದ 19 ವಾರ್ಡ್ಗಳು ಸೇರಿದಂತೆ ಕ್ಷೇತ್ರದ ಮತದಾರರಿಗೆ ಧನ್ಯವಾದ ಸಲ್ಲಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಇವತ್ತು ಕೃಷ್ಣರಾಜ ಕ್ಷೇತ್ರದ 43ನೇ ವಾರ್ಡಿನ ಈ ಭಾಗದಲ್ಲಿ TK layout ಭಾಗದಲ್ಲಿ ನಾವೆಲ್ಲರೂ ಯದುವೀರವರ ಜೊತೆ ಸಾರ್ವಜನಿಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ.